ಪ್ರಾಚೀನ ಕನ್ನಡ ಸಾಹಿತ್ಯದ ಪ್ರೇರಣೆ ಹಾಗೂ ಧೋರಣೆಗಳು. ಭಾಗ ಒಂದು. ಪ್ರಾಚೀನ ಕನ್ನಡ ಸಾಹಿತ್ಯದ ಮೇಲೆ ಧರ್ಮದ ಪ್ರೇರಣೆ, ಧೋರಣೆ ಹಾಗೂ ಪ್ರಭಾವ. ಕನ್ನಡ ಸಾಹಿತ್ಯವು ಕಾಲಾಂತರದಲ್ಲಿ ತನ್ನ ರೂಪವನ್ನು ಬದಲಾಯಿಸಿಕೊಂಡು, ಹಲವು ಪ್ರಮುಖ ಘಟ್ಟಗಳನ್ನು ದಾಟಿ ಸಮೃದ್ಧವಾಗಿ ಬೆಳೆದಿದೆ. ಈ ಬೆಳವಣಿಗೆಯ ಹಿಂದೆ ಪ್ರಮುಖ ಮೂರು ಪ್ರೇರಣೆಗಳಿವೆ. ಮೊದಲನೆಯದು, ಕವಿಗಳು ಬೆಳೆದ ಪರಿಸರದಲ್ಲಿದ್ದ ಮತ್ತು ಅವರು ಸ್ವೀಕರಿಸಿದ ಪ್ರಮುಖ ಮತ ಧರ್ಮಗಳು. ಎರಡನೆಯದು, ಕವಿಗಳಿಗೆ ನಿರಂತರವಾಗಿ ಬೆಂಬಲ ನೀಡಿದ ರಾಜಾಸ್ಥಾನಗಳು. ಮೂರನೆಯದು, ಕನ್ನಡ ಸಾಹಿತ್ಯದ ಆರಂಭದಿಂದಲೇ ಅದರ ಮೇಲೆ ಪ್ರಬಲ ಪ್ರಭಾವ ಬೀರಿದ ಸಂಸ್ಕೃತ ಸಾಹಿತ್ಯ ಪರಂಪರೆ. ಈ ಮೂರು ಪ್ರೇರಣೆಗಳು ಕನ್ನಡ ಕವಿಗಳಿಗೆ ಸವಾಲುಗಳೂ ಆಗಿದ್ದವು. ಈ ಪ್ರೇರಣೆಗಳಿಗೆ ಕವಿಗಳು ಹೇಗೆ ಪ್ರತಿಕ್ರಿಯಿಸಿದರು ಎಂಬುದೇ ಕನ್ನಡ ಸಾಹಿತ್ಯದ ಚರಿತ್ರೆಯನ್ನು ರೂಪಿಸಿದೆ. ಧರ್ಮದ ಪ್ರಭಾವ ಮತ್ತು ವೈವಿಧ್ಯಮಯ ಸಾಹಿತ್ಯ. ಭಾರತೀಯ ಸಾಹಿತ್ಯದ ಬಹುತೇಕ ಭಾಗವು ಧರ್ಮದಿಂದಲೇ ಸ್ಫೂರ್ತಿ ಪಡೆದಿದೆ ಮತ್ತು ಇದು ಕನ್ನಡ ಸಾಹಿತ್ಯಕ್ಕೂ ಅನ್ವಯಿಸುತ್ತದೆ. ಕವಿರಾಜಮಾರ್ಗದಲ್ಲಿ ಪರವಿಚಾರಮುಮಂ ಪರಧರ್ಮಮುಮಂ, ಅನ್ಯರ ವಿಚಾರ ಹಾಗೂ ಧರ್ಮಗಳನ್ನು ಗೌರವಿಸುವುದು ಎಂಬ ಮಾತು ಕರ್ನಾಟಕದ ಸಂಸ್ಕೃತಿಯ ಧರ್ಮಸಹಿಷ್ಣುತೆಯನ್ನು ಸೂಚಿಸುತ್ತದೆ. ಕನ್ನಡ ನಾಡು ಜೈನ, ವೀರಶೈವ ಮತ್ತು ವೈಷ್ಣವ ಧರ್ಮಗಳಿಗೆ ಆಶ್ರಯ ನೀಡಿದೆ ಮತ್ತು ಈ ಧರ್ಮಗಳು ಸಾಹಿತ್ಯದ ಬೆಳವಣಿಗೆಗೆ ದೊಡ್ಡ ಕೊಡುಗೆ ನೀಡಿವೆ. ಈ ಕಾರಣಕ್ಕಾಗಿಯೇ ಕನ್ನಡ ಸಾಹಿತ್ಯವನ್ನು ಅಧ್ಯಯನಕ್ಕಾಗಿ ಜೈನ, ವೀರಶೈವ ಮತ್ತು ವೈಷ್ಣವ ಸಾಹಿತ್ಯ ಎಂದು ವಿಭಾಗಿಸಲಾಗುತ್ತದೆ. ಬೌದ್ಧ ಧರ್ಮವೂ ಕೂಡ ಕರ್ನಾಟಕದಲ್ಲಿತ್ತು ಎಂಬುದು ಸ್ಪಷ್ಟವಾಗಿದ್ದರೂ, ಕನ್ನಡದಲ್ಲಿ ಬೌದ್ಧ ಸಾಹಿತ್ಯ ರಚನೆಯಾದ ಬಗ್ಗೆ ಯಾವುದೇ ಆಧಾರಗಳಿಲ್ಲ. ಜೈನ, ವೀರಶೈವ ಮತ್ತು ವೈಷ್ಣವ ಧರ್ಮಗಳ ಪ್ರಭಾವದಿಂದ ಅದು ಕ್ರಮೇಣ ಅಳಿದುಹೋಯಿತು. ಸಾಹಿತ್ಯ ಚಳುವಳಿಗಳು, ಜೈನ, ವೀರಶೈವ ಮತ್ತು ವೈಷ್ಣವ ಯುಗಗಳು. ಆಧುನಿಕ ಕಾಲಕ್ಕೂ ಮುನ್ನ ಕನ್ನಡ ಸಾಹಿತ್ಯಕ್ಕೆ ಮುಖ್ಯ ಪ್ರೇರಣೆಯಾಗಿದ್ದು ಜೈನ, ವೀರಶೈವ ಮತ್ತು ವೈಷ್ಣವ ಧರ್ಮಗಳು. ಜೈನ ಸಾಹಿತ್ಯ ಒಂಬತ್ತರಿಂದ ಹನ್ನೆರಡನೇ ಶತಮಾನ. ಜೈನ ಕವಿಗಳು ಕನ್ನಡ ಸಾಹಿತ್ಯದಲ್ಲಿ ಸಮೃದ್ಧಿಯನ್ನು ತಂದ ಮೊದಲಿಗರು. ಅವರು ತೀರ್ಥಂಕರರ ಚರಿತ್ರೆ, ಜೈನ ಪುರಾಣಗಳು ಮತ್ತು ತತ್ವಗಳನ್ನು ಕುರಿತು ಚಂಪೂ ಶೈಲಿಯಲ್ಲಿ ಕಾವ್ಯಗಳನ್ನು ರಚಿಸಿದರು. ಪಂಪ, ರನ್ನ ಮತ್ತು ಪೊನ್ನರಂತಹ ಶ್ರೇಷ್ಠ ಕವಿಗಳು ಈ ಯುಗಕ್ಕೆ ಸೇರಿದ್ದಾರೆ. ವೀರಶೈವ ಚಳುವಳಿ ಹನ್ನೆರಡನೇ ಶತಮಾನ. ಈ ಕಾಲದಲ್ಲಿ ವಚನಕಾರರು ಪ್ರಚಲಿತ ಹಳೆಗನ್ನಡದ ಬದಲು ಹೊಸಗನ್ನಡದಲ್ಲಿ ಬರೆದು ಸಾಹಿತ್ಯದಲ್ಲಿ ಕ್ರಾಂತಿಕಾರಕ ಬದಲಾವಣೆ ತಂದರು. ಈ ಚಳುವಳಿಯ ಪ್ರಭಾವದಿಂದ ಸಂಸ್ಕೃತ ಛಂದಸ್ಸಿನ ಚಂಪೂ ಕಾವ್ಯಗಳ ಪ್ರಾಮುಖ್ಯತೆ ಕಡಿಮೆಯಾಗಿ ದೇಸಿ ವೃತ್ತಗಳು ಮತ್ತು ಹಾಡುಗಬ್ಬಗಳು ಪ್ರಚಲಿತಕ್ಕೆ ಬಂದವು. ಹರಿಹರ ಮತ್ತು ರಾಘವಾಂಕರಂತಹ ಕವಿಗಳು ತಮ್ಮ ಕಾವ್ಯಗಳನ್ನು ಶಿವ ಮತ್ತು ಶಿವಶರಣರ ಬಗ್ಗೆ ಬರೆಯಲು ಆದ್ಯತೆ ನೀಡಿದರು. ವೈಷ್ಣವ ಭಕ್ತಿಮಾರ್ಗ ಹದಿನೈದನೇ ಶತಮಾನ. ಈ ಯುಗವು ಭಾಷೆ ಮತ್ತು ಕಾವ್ಯ ಸ್ವರೂಪದಲ್ಲಿ ವೀರಶೈವ ಪರಂಪರೆಯನ್ನು ಅನುಸರಿಸಿತು. ಆದರೆ ಕಾವ್ಯದ ವಿಷಯ ಮಾತ್ರ ವಿಭಿನ್ನವಾಗಿತ್ತು. ವೈಷ್ಣವ ಕವಿಗಳು ವಿಷ್ಣು ಭಕ್ತಿ, ವೇದಾಂತ, ಪುರಾಣ ಮತ್ತು ಇತಿಹಾಸಗಳನ್ನು ತಮ್ಮ ಕೃತಿಗಳಲ್ಲಿ ಪ್ರತಿಪಾದಿಸಿದರು.
ಧರ್ಮ ಪ್ರಸಾರದ ಸಾಧನವಾಗಿ ಸಾಹಿತ್ಯ. ಹಿಂದಿನ ಸಾಹಿತ್ಯ ಕೃತಿಗಳ ಮುಖ್ಯ ಉದ್ದೇಶ ಧರ್ಮ, ತತ್ವ ಮತ್ತು ನೀತಿಗಳ ಪ್ರಚಾರವಾಗಿತ್ತು. ಕಾವ್ಯವು ಕೇವಲ ಸೌಂದರ್ಯಕ್ಕಾಗಿ ಮಾತ್ರವಲ್ಲದೆ, ಜನರ ಪಾಪ ಪರಿಹಾರ, ಪುಣ್ಯ ಸಂಪಾದನೆ ಮತ್ತು ಮೋಕ್ಷಕ್ಕೆ ಸಾಧನವೆಂದು ನಂಬಲಾಗಿತ್ತು. ಈ ಕಾರಣಕ್ಕಾಗಿಯೇ ಬಹುತೇಕ ಕವಿಗಳು ತಮ್ಮ ಕೃತಿಗಳನ್ನು ಧರ್ಮ ಪ್ರಸಾರದ ಮಾಧ್ಯಮವಾಗಿ ಬಳಸಿದರು. ಜೈನ, ವೀರಶೈವ ಮತ್ತು ವೈಷ್ಣವ ಕವಿಗಳು ತಮ್ಮ ತಮ್ಮ ಧರ್ಮಗಳ ವಿಚಾರಗಳನ್ನು ತಮ್ಮ ಕೃತಿಗಳ ಮೂಲಕ ಸಾರಿದರು. ಕೆಲವು ಕವಿಗಳು, ಉದಾಹರಣೆಗೆ ಪಂಪ ಮತ್ತು ರನ್ನ, ಧಾರ್ಮಿಕ ಕಾವ್ಯಗಳ ಜೊತೆಗೆ ಲೌಕಿಕ ಕೃತಿಗಳನ್ನು ಸಹ ರಚಿಸಿದರು. ಆದರೂ ಓದುಗರು ಮತ್ತು ಧರ್ಮಪ್ರಮುಖರು ಧಾರ್ಮಿಕ ಕೃತಿಗಳನ್ನೇ ಹೆಚ್ಚಾಗಿ ಗೌರವಿಸಿದರು. ದಾನಚಿಂತಾಮಣಿ ಅತ್ತಿಮಬ್ಬೆಯಂತಹ ವ್ಯಕ್ತಿಗಳು ಸಾವಿರಾರು ಧಾರ್ಮಿಕ ಕೃತಿಗಳ ಪ್ರತಿಗಳನ್ನು ಮಾಡಿಸಿ ದಾನ ಮಾಡಿದ ಉದಾಹರಣೆಗಳಿವೆ. ಇದು ಧರ್ಮವು ಸಾಹಿತ್ಯದ ಮೇಲೆ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರಿತ್ತು ಎಂಬುದನ್ನು ತೋರಿಸುತ್ತದೆ. ಹರಿಹರ ಮತ್ತು ರಾಘವಾಂಕರ ಕಥೆಯು ಇದಕ್ಕೆ ಒಂದು ಉತ್ತಮ ಉದಾಹರಣೆ. ರಾಘವಾಂಕನು ಹರಿಶ್ಚಂದ್ರ ಕಾವ್ಯವನ್ನು ಬರೆದಾಗ, ಹರಿಹರನು ಅದನ್ನು ತಿರಸ್ಕರಿಸಿದನು. ಏಕೆಂದರೆ, ಶಿವಶರಣರ ಬಗ್ಗೆ ಮಾತ್ರ ಬರೆಯಬೇಕು ಎಂಬುದು ಹರಿಹರನ ನಿಲುವಾಗಿತ್ತು. ಇದು ಆ ಕಾಲದ ಕವಿಗಳ ಮೇಲೆ ಇದ್ದ ಧಾರ್ಮಿಕ ಒತ್ತಡವನ್ನು ಸ್ಪಷ್ಟಪಡಿಸುತ್ತದೆ. ಧರ್ಮದಿಂದ ಪ್ರೇರಿತವಾದ ಸಾಹಿತ್ಯದ ವರ್ಗೀಕರಣ. ಧರ್ಮ ಪ್ರೇರಿತ ಸಾಹಿತ್ಯವನ್ನು ಮೂರು ಪ್ರಮುಖ ವಿಭಾಗಗಳಾಗಿ ನೋಡಬಹುದು. ಧಾರ್ಮಿಕ ಸಾಹಿತ್ಯ, ಇದು ಪ್ರಮುಖವಾಗಿ ಧರ್ಮ ಪ್ರಚಾರ ಮತ್ತು ಧರ್ಮದ ತತ್ವಗಳನ್ನು ಎತ್ತಿ ಹಿಡಿಯುವ ಉದ್ದೇಶದಿಂದ ರಚಿತವಾದ ಕೃತಿಗಳು. ಉದಾಹರಣೆಗೆ ಜೈನ ಪುರಾಣಗಳು ಮತ್ತು ವೀರಶೈವ ಕಾವ್ಯಗಳು. ಭಕ್ತಿ ಸಾಹಿತ್ಯ ಡಿವೋಷನಲ್ ಲಿಟ್ರೇಚರ್, ಇದರಲ್ಲಿ ಕವಿಗಳು ಕೇವಲ ಧರ್ಮಶ್ರದ್ಧೆ ಮಾತ್ರವಲ್ಲದೆ, ತಮ್ಮ ವೈಯಕ್ತಿಕ ಆಧ್ಯಾತ್ಮಿಕ ಅನುಭವಗಳನ್ನು ವ್ಯಕ್ತಪಡಿಸುತ್ತಾರೆ. ಇದು ಶತಕಗಳು, ಅಷ್ಟಕಗಳು, ವಚನಗಳು ಮತ್ತು ಕೀರ್ತನೆಗಳ ರೂಪದಲ್ಲಿದೆ. ಅನುಭಾವ ಸಾಹಿತ್ಯ, ಇದು ಭಕ್ತಿ ಸಾಹಿತ್ಯದ ಒಂದು ಭಾಗವಾಗಿದ್ದು, ಆಧ್ಯಾತ್ಮಿಕ ಅನುಭವಗಳ ಪರಾಕಾಷ್ಠೆಯನ್ನು ವರ್ಣಿಸುತ್ತದೆ. ಇಲ್ಲಿ ಕವಿಗಳು ಸಾಧಕರಾಗಿ ತಮ್ಮ ಅಂತರಂಗದ ಅನುಭವಗಳನ್ನು ಕಾವ್ಯೀಕರಿಸುತ್ತಾರೆ. ಧರ್ಮದ ಪ್ರಭಾವದಿಂದಾದ ಲಾಭಗಳು ಮತ್ತು ಅನಾನುಕೂಲಗಳು. ಧರ್ಮದ ಪ್ರಭಾವದಿಂದಾಗಿ ಕನ್ನಡ ಸಾಹಿತ್ಯಕ್ಕೆ ಅನೇಕ ಮೌಲ್ಯಗಳು, ಆದರ್ಶಗಳು ಮತ್ತು ತಾತ್ವಿಕ ಹಿನ್ನೆಲೆ ಲಭಿಸಿದೆ. ಆದರೆ ಕೆಲವು ಅನಾನುಕೂಲಗಳೂ ಇವೆ. ವೈವಿಧ್ಯದ ಕೊರತೆ, ಧಾರ್ಮಿಕವಲ್ಲದ ಶುದ್ಧ ಕಾವ್ಯಗಳ ಸಂಖ್ಯೆ ಕಡಿಮೆಯಾಯಿತು. ವಿಮರ್ಶೆಗೆ ಅವಕಾಶವಿಲ್ಲ, ಕಾವ್ಯದ ಮುಖ್ಯ ಉದ್ದೇಶ ಪುಣ್ಯ ಸಂಪಾದನೆಯಾದ್ದರಿಂದ, ಓದುಗರು ವಿಮರ್ಶೆ ಮತ್ತು ಚರ್ಚೆಗೆ ಹೆಚ್ಚು ಗಮನ ನೀಡಲಿಲ್ಲ. ವಾಸ್ತವದಿಂದ ದೂರ, ಜೀವನ ನಶ್ವರ ಮತ್ತು ಪರಮಾರ್ಥವೇ ಜೀವನದ ಗುರಿ ಎಂಬ ಧೋರಣೆ ವಾಸ್ತವ ಜೀವನದ ಅನುಭವಗಳ ಅಭಿವ್ಯಕ್ತಿಗೆ ಅವಕಾಶ ನೀಡಲಿಲ್ಲ. ಆಧುನಿಕ ಕಾಲದಲ್ಲಿ ಈ ಪರಿಸ್ಥಿತಿ ಬದಲಾಗಿದೆ. ಇಂದು ಕವಿಗಳು ಯಾವುದೇ ಮತ ಧರ್ಮದ ನಿರ್ಬಂಧಕ್ಕೆ ಸಿಲುಕಿಲ್ಲ. ವಿಜ್ಞಾನ ಮತ್ತು ವೈಚಾರಿಕತೆಯ ಪ್ರಭಾವದಿಂದ ಹೊಸ ಮಾನವೀಯ ಮೌಲ್ಯಗಳು ಸಾಹಿತ್ಯದ ವಸ್ತುವಾಗಿವೆ. ಪ್ರೀತಿ, ವಾಸ್ತವದ ಹಂಬಲ ಮತ್ತು ವಿಶ್ವಪ್ರಜ್ಞೆ ಇಂದಿನ ಕವಿಗಳ ಧರ್ಮಶ್ರದ್ಧೆಯಾಗಿವೆ. ಈ ಕಾರಣದಿಂದಾಗಿ ಆಧುನಿಕ ಸಾಹಿತ್ಯವು ಹಿಂದೆಂದೂ ಇಲ್ಲದಷ್ಟು ವೈವಿಧ್ಯಮಯ ಮತ್ತು ವಿನೂತನವಾಗಿದೆ.